ತರುಣಿ ಚೆಲ್ವಿನ ಸತ್ಯಭಾಮೆಯು ಸರಸದಿಂದು ಪವನದೊಳ್ ಆಡುತ್ತ ಆ ಆ ಆ ತರುಣಿ ಚೆಲ್ವಿನ ಸತ್ಯಭಾಮೆಯು ಸರಸದಿಂದು ಪವನದೊಳ್ ಆಡುತ್ತ ಉಪವನದೊಳ್ ಆಡುತ್ತ. ಮೆರವ ಪೂಗಳ ನಾಯ್ವೆ ನಿನುತ್ತಲಿ ಮೆರವ ಪೂಗಳ ಆಯ್ವೆ ನಿನುತ್ತಲಿ ಹರುಷದಿಂದ ಮೆರವ ಪೂಗಳ ನಾಯ್ವೆ ನಿನುತ್ತಲಿ ಕರುಷದಿಂದ ತರುಣಿ ಚೆಲ್ವಿನ ಸತ್ಯಭಾಮೆಯು ಸರಸದಿಂದು ಪವನದುಳ್ ಆಡುತ್ತ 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 ಆ ಆ ಆ
ಉತ್ತಮರಾದಂತಹ ಮಾತಾಪಿತರಿಗೆ ಮಕ್ಕಳ ಹುಟ್ಟು ಬರುವುದಕ್ಕೆ ಅದಕ್ಕೊಂದು ಯೋಗ ಬೇಕಂತೆ, ಭಾಗ್ಯ ಬೇಕಂತೆ.
ಅ
ನಾನಾದರೂ ಸಾಮಾನ್ಯ ಹೇಳಿ ಬೃಂದಾವನದ ಸತ್ರಾಜ ಮಹಾರಾಜರು ಅವರ ಪ್ರೇಮದ ಸುಕುಮಾರಿ Sathyabhama ಹೀಗೆಂಬುದಾಗಿ ನಾಮಕರಣ ಮಾಡಿ ಅಕ್ಕರೆಯಿಂದ ಸಾಕಿ ಸಲಹಿಕೊಂಡು ಬಂದರು ನನ್ನಪ್ಪ.
ಹ್ಮ್ ಹ್ಮ್ ಅ ಅ ಅ
ಕೌಮಾರೆ ಕಳೆದು ಯೌವನದ ಹೊಸ ಹೊತ್ತಲಿಕ್ಕೆ ಆರೈಸಿದ್ದೇನೆ.
ಹ್ಮ್
ಆದರೆ ಯಾಕೋ ಏನೋ ಮನಸ್ಸಿಗೆ ಬೇಸರ.
ಅ ಏನು?
ಕಾರಣ ಉಂಟು. ಜೀವನದಲ್ಲಿ ಮಹತ್ತರವಾದ ಆಶೆ ನಿಲ್ಲಿಸಿಕೊಂಡ ನಾನು ಮತ್ತೇನೂ ಅಲ್ಲ, ಲೋಕೋದ್ಧಾರಕ್ಕಾಗಿ ಶ್ರೀಮನ್ನಾರಾಯಣನೇ ಕೃಷ್ಣಾವತಾರದಲ್ಲಿ ಕಾಣಿಸಿಕೊಂಡಿದ್ದಾನೆ.
ಹ್ಮ್ ಅ ಅ ಓಹೋ.
ಅವನನ್ನೇ ಮದುವೆ ಆಗಬೇಕು, ಅವನ ಬಾಳ ಸಂಗಾತಿ ಆಗಬೇಕು, ಆ ಮುಖೇನವಾಗಿ ನನ್ನ ಜೀವನವನ್ನು ಸಾರ್ಥಕಗೊಳಿಸಬೇಕೆಂಬುದಾಗಿ ಮಹತ್ತರವಂತ ಆಶೆ ನನಗೆ.
ಹ್ಮ್ ಹ್ಮ್ ಅ ಹ್ಮ್ ಹ್ಮ್
ಇಂದೋ ನಾಳೆಯೋ ಭಗವಂತ ಆಶಾಪೂರ್ತಿ ಮಾಡ್ತಾನೆ ಎಂಬಂತ ವಿಶ್ವಾಸ ನನಗುಂಟು. ಆದ ಕಾರಣ ಬೇಸರ ಕಳೆಯುವುದಕ್ಕೆ ಬೇಕಾಗಿ ಸಖಿಯರನ್ನೆಲ್ಲ ಒಡಗೂಡಿಕೊಂಡು ಬಂದವಳು ನಾನು ಉದ್ಯಾನಕ್ಕೆ.
ಹ್ಮ್ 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 ಅ ಹ್ಮ್
ನೀರಾಟ ಮುಗಿಸಿದೆ, ಇನ್ನು ಸ್ವಲ್ಪ ಹೂ ಕೊಯ್ಯಬೇಕು ಎಂಬಂಥ ಉದ್ದೇಶ ನನ್ನದು. ಸಾವಕಾಶ ತರವಲ್ಲ ನುಡಿಯೋಣ.
ಸರಸಿಜಾಕ್ಷಿ ದುಂಬಿಯಂತೆ ಹಾರಿ ಬಂದಳು. ಆ ಆ ಆ ಆ ಆ ಸರಸಿಜಾಕ್ಷಿ ದುಂಬಿಯಂತೆ ಹಾರಿ ಬಂದಳು, ಹಾರಿ ಬಂದಳು. ಸುರಭಿಗಂಧ ಬೆಸೆವ ಪೂಗಳನ್ನು ಕೊಯ್ದಳು, ಸುರಭಿಗಂಧ ಬೆಸೆವ ಪೂಗಳನ್ನು ಕೊಯ್ದಳು, ಹಾರಿ ಬಂದಳು. ಧರಿಸಿ ಮಾಲೆ ಮಾಡಿ ಸಲಿಲದಲ್ಲಿ ಬಿಂಬವ, ಧರಿಸಿ ಮಾಲೆ ಮಾಡಿ ಸಲಿಲದಲ್ಲಿ ಬಿಂಬವ, ಹರುಷಗುಂಡು ಕಂಡು ತನ್ನ ಅಂದ ಚಂದವ, ಹರುಷಗುಂಡು ಕಂಡು ತನ್ನ ಅಂದ ಚಂದವ. ಆ ಸರಸಿಜಾಕ್ಷಿ ದುಂಬಿಯಂತೆ ಹಾರಿ ಬಂದಳು, ಸುರಭಿಗಂಧ ಬೆಸುವ ಪೂಗಳನ್ನು ಕೊಯ್ದಳು, ಸುರಭಿಗಂಧ ಎಸೆವ ಪೂಗಳನ್ನು ಕೊಯ್ದಳು ಬಂದಳು. ಆ ಆ ಆ ಆ
Sathyabhama ತುಂಬಾ ಶೃಂಗಾರ ಪ್ರಿಯೆ. ಎಷ್ಟು ಅಲಂಕಾರ ಮಾಡಿಕೊಂಡ್ರು ಅದು ಕಡಿಮೆಯೇ ಸರಿ.
ಹ್ಮ್
ಇವತ್ತು ಬೇಕಾದಷ್ಟು ಬಗೆ ಬಗೆ ಹೂಗಳನ್ನು ಕೊಯ್ಬೇಕು, ಮಾಲೆ ಮಾಡಿ ತಲೆ ತುಂಬಾ ಮುಡಿಯಬೇಕು ಎಂಬುದಾಗಿ ಆಸೆ ಪಟ್ಟವಳು ನಾನು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಸುರಗಿ, ಸೇವಂತಿಗೆ, ಮಂದಾರ, ಸಂಪಿಗೆ, ಜಾಜಿ ಇತ್ಯಾದಿ ಇತ್ಯಾದಿ ಎಲ್ಲ ಹೂಗಳನ್ನು ಆರಿಸಿಕೊಯ್ದೆ, ಮಾಲೆ ಮಾಡಿದೆ, ತಲೆ ತುಂಬಾ ಮುಡಿಸಿಕೊಂಡಿದ್ದೇನೆ.
ಹ್ಮ್ ಅ ಆಹ ಅ ಆ ಆಹಾ
ಇಷ್ಟೇ ಅಲ್ಲ, ನಾನು ಮನೆಗೆ ಹೋಗಬೇಕು. ಆ ಶ್ರೀಹರಿಯ ಭಾವಚಿತ್ರ ಉಂಟು, ಅದಕ್ಕೆ ಪೂಜೆ ಆಗಬೇಕು.
ಅ ಅ
ಅದಕ್ಕೆ ಒಂದಷ್ಟು ಆರಿಸಿ ಅದನ್ನು ನಿಲ್ಲಿಸಿದ ಹಾಗಾಯಿತು ನೋಡಿ.
ಹ್ಮ್
ಅಯ್ಯೋ, ಪಕ್ಕನೆ ಲಕ ಲಕನೆ ಸ್ಫಟಿಕದ ಹಾಗೆ ಜಲ.
ಏನು ಅ ಆಹಾ
ಅದರಲ್ಲಿ ನನ್ನ ಮುಖವನ್ನು ಕಂಡಾಗ ಛೀ, ಇಷ್ಟೂ ಚಂದ ಇದ್ದೇನೆ ನಾನು, ನನಗೆ ಯಾಕೋ ನಾಚಿಕೆ ಆಗ್ತಾ ಉಂಟು.
ಹ್ಮ್ ಹ್ಮ್ ಓಯ್ ಆಹಾ ಹ್ಮ್ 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 ಹ್ಮ್
ಓಯ್, ನನ್ನ ಈ ರೂಪವನ್ನು ಕಂಡಾಗ ನನ್ನ ಸ್ವಾಮಿ ಆ ಕೃಷ್ಣ ಪರಮಾತ್ಮ ಮರುಳಾಗಲಿಕ್ಕಿಲ್ವಾ? ಆ ನೋಡೋಣ, ಅವರನ್ನು ಹೇಗೆ ಬಲೆಯೊಳಗೆ ಹಾಕಬೇಕು ಎಂಬುದಾಗಿ ನಾನು ತಿಳಿದುಕೊಂಡಿದ್ದೇನೆ.
ಹ್ಮ್
ಏನಂತೆ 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 ಸ್ವಾಮಿ ನಮ್ಮ ಮನೆಗೆ ಬರ್ತಾರೆ, ಒಳ್ಳೆದಾಯಿತು, ಇದುವೇ ಸಕಾಲ.
ಬರ್ತಾ ಇದ್ದಾರೆ. ಹ್ಮ್ ಆಹಾ ಹೌದಾ? ಅ
ಅವರು ಬಾರುವ ಬರುವ ದಾರಿಗೆ ಅಡ್ಡವಾಗಿ ನಿಂತುಕೊಂಡು ನಾನೇ ನೋಡಿ ತೋರಿಸೋಕೆ ಮುಂದಾಗ್ತೇನೆ.
ಹ್ಮ್ ಆ
ಹೋಗ್ತೇನೆ ಮುಂದೆ.
ಅತ್ತಗರಿ ಬರುತ್ತಿರುವ ಸಮಯದಿ ಚಿತ್ತದಿ ವರುಷದಲ್ಲಿ ಬಾಮೆಯು ಹತ್ತಿರಾಗುತ್ತ ತಡೆದು ಗಿರಿಧರನೊಡನೆ ಬೆಸಗೊಂಡು, ಗಿರಿಧರನೊಡನೆ ಬೆಸಗೊಂಡು.
ಬಾವಾ,
ಯಾರು ಯಾರು ಬಾವ?
ನೀನೆ?
ನಮ್ಮಲ್ಲಿ ಮಾವ ಮತ್ತೆ ಬಾವ ಅಂತ ಕರೀಲಿಕ್ಕೆ ಏನು ಮಡಿ ಇಲ್ಲ.
ಹ
ಅದಕ್ಕೆ ಹೆಂಗಿದ್ದ ಬಾವ?
ಹೌದು.
ಯಾರನ್ನೂ ಕರೀಬಹುದು.
ಅಲ್ಲ,
ನೀನೀಗ ನನ್ನನ್ನು ಯಾವ ಭಾವದಿಂದ ಭಾವ ಅಂತ ಕರಿ?
ನನ್ನ ಅಪ್ಪ ನಿಮಗೆ ಬಾ ಮಾವನಾದ್ರೆ ನನಗೆ ನೀವು ಬಾವ ಅಲ್ವಾ?
ಆ ನಿನ್ನಪ್ಪ ನನಗೆ ಮಾವ ಬೀಳ್ತಾನೆ.
ಹೌದು ಅಲ್ವಾ?
ಹೌದೌದು. ಹಾ,
ಆದ ಕಾರಣ ನೀವು ನನಗೆ ಬಾವು ಬೀಳ್ತೀರಿ.
ನೀನು ಸತ್ತಮ್ಮಲ್ವಾ?
ಸತ್ಯವೀರ್ ಹೂತಾಗಿದೆ. ಸತ್ಯಮೆ ಅಂತೆ, ಸತ್ಯಮೆ, Sathyabhama.
ಮತ್ತೆ ಆ Sathyabhama Sathyabhama ಅದಲ್ಲ, ನೀವು ಹುಟ್ಟಿದಾಗ ಬಾರಿ ದಾರಿದ್ರ್ಯ ಬಂದಿತ್ತಂತೆ.
ಏನು ಹಿಂದೆ ಮುಂದೆ ಆಗುವುದು? ಮತ್ತೆ
ಈಗ ಊರನ್ನು ನೋಡಿದ್ರೆ ಏನು ಏನು ಆಡಂಬರ.
ಹೌದಲ್ಲ?
ಈಗ ನನ್ನನ್ನು ಯಾಕೆ ನಿಲ್ಲಿಸಿದ್ದು ನೀನು?
ಎಲ್ಲಿಗೆ ಗಮನ ಪೀಳ್ ಅರವಿಂದ ಲೋಚನ ಪೋಪುದೆಲ್ಲಿ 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 ಎಲ್ಲಿ ಆ ಆ ಆ ಆ ಎಲ್ಲಿಗೆ ಗಮನ ಪೀಳ್ ಅರವಿಂದಲೋಚನ ಪೋಪುದೆಲ್ಲಿ ಪೋಪುದೆಲ್ಲಿ ನೀನು ಎತ್ತಲಿಲ್ದೈ ತಂದೆಯೇನು ಕಾರಣ ಬಂದೆ ಪೋಪುದೆಲ್ಲಿ.
ನಾಮ ಆಹಾ
ನೀನು ಎತ್ತಲಿಂದೈ ತಂದೆಯೇನು ಕಾರಣ ಬಂದೆ ಪೋಪುದೆಲ್ಲಿ. ಆ ನೀನು ಎತ್ತಲಿಂದೈ ತಂದೆ ಏನು ಕಾರಣ ಬಂದೆ ಪೋಪುದೆಲ್ಲಿ. ಎಲ್ಲಿಗೆ ಗಮನ ಪೆಳರವಿಂದ ಲೋಚನ ಪೋಪುದೆಲ್ಲಿ ಈ ಪೋಪುದೆಲ್ಲಿ.
ಓ ಎನ್ನ ಭಾಗ್ಯದ ದೇವತೆಯೇ, ಓ
Sathyabhama, ನಿನ್ನನ್ನು ನೋಡಿದಾಗ ಪಕ್ಕ ನಾನೊಂದು ಹತ್ತೊಂಬತ್ತು ವರ್ಷ ಹಿಂದೆ ಹೋಗಿಬಿಟ್ಟೆ. ಏನೋ ಒಂದು ನೆನಪು.
ಹತ್ತೊಂಬತ್ತು ವರ್ಷ ಹಿಂದೆ ಹೀಗಿದ್ದನು ನಾನು.
ಹೌದು, ಹೀಗಿರ್ಲಿಲ್ಲಪ್ಪ. ಹೌದೌದು.
ಹೌದು ಅಲ್ವಾ? ಓ ಅರವಿಂದಲೋಚನ, ಎನ್ನ ಭಾಗ್ಯದೊಡೆಯ, ಉದ್ಯಾವನದ ದಾರಿಯಾಗಿ.
ಓ ಹ್ಮ್ ಎಲ್ಲ ಹೆಣ್ಮಕ್ಕಳು ನನ್ನನ್ನು ನೋಡಿದ್ರೆ ಅದೇ ಹೇಳುದು, ಅರವಿಂದ ಲೋಚನ ಅರವಿಂದ ಲೋಚನ ಅಂತ.
ಹೌದು.
ಎಲ್ಲಿ ಅರವಿಂದವೋ ಎಲ್ಲಿ ಲೋಚನವೋ, ಅದು ಹೆಣ್ಮಕ್ಕಳಿಗಿದ್ರೆ ಚಂದ.
ಅಲ್ಲ, ಕೇಳುವ ಹಾಗುಂಟಲ್ಲ ಕಣ್ಣುಗಳು, ಕಮಲ ನಯನ, ಕುಸುಮ ಬಾಣದ ಪಿತ ನೀನು.
ಹ್ಮ್ ಹ್ಮ್ ಹಾ ಹ್ಮ್ ಓ ಹ್ಮ್ ಹ್ಮ್
ದೇವಾ, ಈ ಉದ್ಯಾನದ ದಾರಿಯಾಗಿ ಯಾವುದೋ ಒಂದು ನಿರ್ದಿಷ್ಟವಾದ ಗುರಿಯನ್ನು ಸೇರುವಂತಹ ಉದ್ದೇಶದಿಂದ ಆತುರ ಆತುರನಾಗಿ ಅಂಡಿ ಅಡಿ ಮುಂದಿಡ್ತಾ ಹೋಗ್ತಾ ಇದೆಯಲ್ಲ.
ಹ್ಮ್ ಹ್ಮ್ ನೀ ಬಂದು ನನ್ನನ್ನು ಮಾತಾಡಿಸಿದರಿಂದ ತಡೆ ಎಷ್ಟಾಯ್ತು ಗೊತ್ತುಂಟ?
ಅಲ್ಲ, ಯಾವ ಕಡೆಯಿಂದ ಬಂದವರು,
ನಾ ಬಂದದ್ದು ದ್ವಾರಾವತಿಯಿಂದ.
ಯಾವ ಕಡೆಗೆ ಪ್ರಯಾಣ, ಏನು ಉದ್ದೇಶ, ಏರಲ್ಲಿ ಯಾರಲ್ಲಿ ಏನು ಹೇಳುವಂತಹ ತವಕ ನನ್ನಲ್ಲಿ ಹೇಳಬಾರ್ದ?
ಯಾವ ಕಡೆಗೆ ಅಂದ್ರೆ ಹ್ಮ್ ಅಲ್ಲ, ನಿನ್ನಲ್ಲಿಯೇ ಹೇಳಬೇಕು ಅಂತ ಇಲ್ಲ, ಅಲ್ಲ ನಿನ್ನಲ್ಲಿ ಹೇಳಬಾರ್ದು ಅಂತಲೂ ಇಲ್ಲ.
ಹ್ಮ್ ಹ. ಅಲ್ಲ, ನನ್ನಲ್ಲಿಯೂ ಹೇಳದಂತಹ ಅಷ್ಟು ಗೌಪ್ಯವಾದ ವಿಚಾರ ಏನದು?
ಅಲ್ಲ, ಕೆಲವು ಸಲ ಏನಾಗ್ತದೆ ಗೊತ್ತಾ, ಆ ಹೆಣ್ಮಕ್ಕಳಲ್ಲಿ ಹೇಳಿದ್ರೆ ಅವರು ಮತ್ತೆ ಎಲ್ಲರಲ್ಲಿಯೂ ಹೇಳಿಬಿಡ್ತಾರೆ.
ಏನು? ಹ. ಆ ಗಾಳಿಯ ಕೈಯಲ್ಲಿ ಕಸ್ತೂರಿ ಕೊಟ್ಟ ಹಾಗೆ ಅಂತೆ.
ಆಗಲ್ವಾ? ಎರಡೂ ಕಿವಿಯಲ್ಲಿ ಕೇಳಿ ಒಂದೇ ಬಾಯಿಯಲ್ಲಿ ಹೇಳುವುದು ಹೆಣ್ಮಕ್ಕಳಿಗೆ ಸಹಜ ಧರ್ಮ.
ಹೌದು.
ಒಂದು ಕಿವಿಯಲ್ಲಿ ಕೇಳಿ ಮತ್ತೊಂದು ಕಿವಿಯಲ್ಲಿ ಬಿಡುವುದು ಗಂಡು ಮಕ್ಕಳಿಗೆ ಧರ್ಮ.
ಹ.
ಕೆಲವು ಮಾತ್ರ ಬರ್ತದೆ ಬಾಯಿಯಲ್ಲಿ, ಕೆಲವೆಲ್ಲ ಬರುವುದೇ ಇಲ್ಲ.
ಹ. ಎಂತಹ ಗುಟ್ಟಿನ ವಿಚಾರವಾದರೂ ಕೂಡ
ಗಂಡಸರು ಬಾಯಿಯಲ್ಲಿ ಹೆಚ್ಚು ತೆಕ್ಕೊಳ್ತಾರೆ ಬಿಟ್ರೆ ಬಾಯಲ್ಲಿ ಬಿಡುವುದು ಕಡಿಮೆ.
ಹ. ಹೌದಾ?
ನೀನು ಬೇರೇನು ಎಣಿಸ್ಬೇಡ.
ಇಲ್ಲ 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 ಇಲ್ಲ. ಎಂತಹ ಗುಟ್ಟಾದರೂ ಕೂಡ ನಿಮ್ಮ ಬಾಮೆ ನಾನು ಹೇಳಲಿಕ್ಕೆ.
ಹ್ಮ್ ಹ್ಮ್ ಹೌದಲ್ಲ?
ಹೌದು.
ಸತ್ಯ ಅಲ್ಲ?
ಓ
ನಾ ಹೊರಟದ್ದು ಎಲ್ಲಿಗೆ ಬಲ್ಲೆಯ?
ನೀರಜ ಮುಖಿ ಕೇಳು ತವ ಪಿತ ವೀರ ನೃಪಾಲನೊಳು. ಓ ನೀರಜ ಮುಖಿ ಕೇಳು ತವ ಪಿತ ವೀರ ನೃಪಾಲನೊಳು, ತವ ಪಿತ ವೀರ ನೃಪಾಲನೊಳು. ನೀರಜ ಸಖದಯ ತೋರಿದ ಮಣಿಯನು, ನೀರಜ ಸಖದಯ ತೋರಿದ ಮಣಿಯನು ಕೋರುತ್ತಲುಯ್ಯಲು ಸಾರಿದೆಂದನು. ನೀರಜ ಮುಖಿ ಕೇಳು ತವ ಪಿತ ವೀರ ನೃಪಾಲನೊಳು ಕೇಳು. ನೀರಜ ಮುಖಿ ತವ ಪಿತ ವೀರ ನೃಪಾಲನೊಳು.
ಓ ನೀರಜಮುಖಿ, ವೈಯಾರಿಯಾದಂತಹ ನಿನ್ನನ್ನು ಕಂಡಾಗ ಮನಸ್ಸಿಗೆ ಅಷ್ಟೋ ಇಷ್ಟೋ ನೆಮ್ಮದಿ ಆಯಿತು, ಸಂತೋಷ ಆಯಿತು.
ಹೌದೇ?
ಆದ್ರೆ ಬಹಳಷ್ಟು ಆತುರದ ಕೆಲಸ ಇದ್ದದ್ದರಿಂದ ಧಾವಾಂತದಿಂದ ನಾನು ಗಮಿಸ್ತಾ ಇದ್ದೆ.
ಹ. ಹ್ಮ್. ಯಾಕೆಷ್ಟು ತುಡಿತಾ ಅಂತ ಹೇಳಿ
ಬೇರೆ ಎಲ್ಲಿಗಲ್ಲ, ಕುಶಸ್ಥಳಿಗೆ.
ಮತ್ತೆ? ಕುಶಸ್ಥಳಿ ಅದು ನಮ್ಮದೇ ಅಲ್ವಾ?
ನಿನ್ನ ತಂದೆಯವರು ಹೇಗಿದ್ದಾರೆ?
ಅಯ್ಯೋ, ಅಷ್ಟು ಉದ್ದ ಯಾಕೆ?
ಯಾಕೆ?
ಮಾವ ಹೇಗಿದ್ದಾರೆ ಕೇಳಬಹುದಲ್ಲ.
ಆಯ್ತಾಯ್ತು. ನಿನ್ನ ಅಪ್ಪ ನನ್ನ ಮಾವ ಹೇಗಿದ್ದಾರೆ?
ಚೆನ್ನಾಗಿದ್ದಾರೆ.
ಹೌದಾ?
ಆರೋಗ್ಯವಂತರಾಗಿದ್ದಾರೆ.
ಸರಿ.
ಹ.
ಈಗ ನಿದ್ದೆ ಬರ್ತದ ಅವರಿಗೆ?
ಯಾರು ಹೇಳಿದ್ದು ಬರುವುದಿಲ್ಲ ಅಂತ ಹೇಳಿ?
ಬರ್ತದಾ?
ಏನು ಬಾರದೆ?
ಕೆಲವರೆಲ್ಲ ಹೇಳ್ತಾರೆ.
ಈಗ ಹಾಯಾಗ ಮಲಗಿದ್ದಾರೆ.
ಯಾಕೆ ಗೊತ್ತಾ?
ಹ ಹ
ಕೆಲವರೆಲ್ಲ ಹೇಳ್ತಾರೆ ಜೋರು ಹಸಿವೆ ಆದ್ರೂ ನಿದ್ದೆ ಬರುವುದಿಲ್ಲ, ತುಂಬಾ ಹೊಟ್ಟೆ ತುಂಬಿದ್ರೂ ನಿದ್ದೆ ಬರುವುದಿಲ್ಲ,
ಹ ನಿದ್ದೆ ಹೆಚ್ಚಾದ್ರೂ ನಿದ್ದೆ ಬರೋದಿಲ್ಲ.
ಒಂದು ಸಲ ಬಡತನ ಇರುವಾಗಲೂ ನಿದ್ದೆ ಬರಲಿಲ್ಲ, ಈಗ ಜೋರು ಸಂಪಾದನೆ ಆಗ್ತಾ ಉಂಟು ಎನ್ನುವುದರಿಂದಲೂ ನಿದ್ದೆ ಬರುವುದಿಲ್ವಾ ಕೇಳಿದ್ದಷ್ಟೇ.
ಹಾ ಹಾ ಬರ್ತದೆ ಬರ್ತದೆ.
ನಿಮ್ಮಲ್ಲಿ ಒಂದು ಹೊಸ ಮಣಿ ಉಂಟಂತೆ.
ಹಾ ಹ್ಮ್
ನಾ ಕೇಳಿದ ಹಾಗೆ ನಿಮ್ಮಲ್ಲಿ ನೀನೊಂದು ಮಣಿ ಬಿಟ್ರೆ ಬೇರೆ ಮಣಿ ಇತ್ತೀಚೆಗೊಂದು ಸಿಕ್ಕಿದೆಯಂತೆ.
ಹಾ ಹೌದು, ಈ ಮೊದಲು ಒಂದೇ ಕನ್ಯಾಮಣಿ ಇತ್ತದ್ದು, ಈಗ ಅಲ್ಲ, ಈಗ ಶಮಂತಕ ಮಣಿ ಉಂಟು, ಸೂರ್ಯದತ್ತವಾದ.
ಹೌದು, ಹೌದಲ್ಲ? ಅದು ಎಲ್ಲ ಊರಲ್ಲಿ ಪ್ರಚಾರ ಉಂಟು, ನಿನ್ನ ಅಪ್ಪನ ಮಣಿಯೊಂದು ನೋಡುವ ಅಂತ.
ಹ ಹ ಹೌದಾ? ಹೇಗುಂಟು ಗೊತ್ತುಂಟ?
ಆ ನಿನ್ಗಿಂತಲೂ ಹೌದಾ?
ಲಕ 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 ಲಕನ ಹೊಳೆಯುತ್ತಾ ಉಂಟು. ಹೌದಪ್ಪ, ಹೌದು.
ಹ್ಮ್ ಹ್ಮ್
ಏನು ಯೋಗ್ಯತೆ ಅದರದ್ದು! ದಿನವೊಂದಕ್ಕೆ ಹತ್ತು ಹನ್ನೆರಡು ಹದಿನಾಲ್ಕು ಕಂಡುಗ ಬಂಗಾರ.
ಅಯ್ಯೋ, ಹ್ಮ್ ಲೆಕ್ಕ ಅಲ್ಲ, ಲೆಕ್ಕ ಎಲ್ಲ ನಮಗೆ ಸರಿ ಗೊತ್ತುಂಟು ಅದರದ್ದು.
ಮತ್ತೆ ಆ ಅಂತಹ ಯೋಗ್ಯತೆ ಉಳ್ಳದ್ದು. ಅದನ್ನು ನೋಡುವುದಕ್ಕೆ ಬಂದದ್ದ
ನೀನೇನು ಸಾಲದು ಬಂಗಾರ ಹಾಕಿದ್ದ ಆ ಲೆಕ್ಕದಲ್ಲಿ?
ಅಲ್ಲ. ಈ ಕನ್ಯಾಮಣಿ ಸಾಕಾಗುವುದಿಲ್ವಾ ಮತ್ತೆ?
ಅಲ್ಲ, ಕನ್ಯಾಮಣಿ ಅಂತಲ್ಲ, ನಿನ್ನ ಅಪ್ಪನಲ್ಲಿ ಉತ್ಪತ್ತಿಯಾಗುವ ಬಂಗಾರ ನೋಡಿದ್ರೆ ನೀ ಯಾರು ಬಂಗಾರಪ್ಪನ ಮಗಳಲ್ವ?
ಹ.
ಇಷ್ಟೇ ಬಂಗಾರ ಹಾಕಿದ್ದು ನೀನು.
ಅಯ್ಯೋ ದೇವರೇ, ಸತ್ಯಭಾಮೆಗೇನು ಅಷ್ಟು ಅರಿವಿಲ್ವೋ, ಪರಿಜ್ಞಾನವಿಲ್ವೋ? ಲೆಕ್ಕಕ್ಕಿಂತ ಹೆಚ್ಚು ಹಾಕಿದ್ರೆ ಹೇಗೆ ಕಾಣ್ತದೆ?
ಹೇಗೆ ಕಾಣ್ತದೆ?
ಅದು ಗಾಡಿ ಎತ್ತಿನಾಗೆ ಹಾಕ್ತಾ ಕಾಣ್ತದೆ.
ಮತ್ತೊಂದು, ಮತ್ತೆ ಲೆಕ್ಕಕ್ಕಿಂತ ಹೆಚ್ಚು ಬಂಗಾರ ಹಾಕಿದ್ರೆ ಬಂಗಾರವೇ ಕಾಣುದು ಬಿಟ್ಟರೆ ಹೆಣ್ಣು ಕಾಣುವುದಿಲ್ಲ.
ಎಷ್ಟು ಬೇಕೋ ಅಷ್ಟು. ಸೌಂದರ್ಯ ಅಡಗುತ್ತದೆ.
ಹೌದಲ್ಲ?
ಮತ್ತೆ
ನಿನ್ನ ಸೌಂದರ್ಯದ ಗುಟ್ಟೇ ಇದ ಅಂತ ಎಷ್ಟು ವರ್ಷ ಆಯ್ತಲ್ಲ ಹೇಳು ಹೇಳು.
ಹ ಹೌದಲ್ಲ?
ಅದಲ್ಲ, ನಾನೀಗ ಅಗತ್ಯ ನಿನ್ನ ಅಪ್ಪನನ್ನು ಕಾಣಬೇಕು.
ಹಾಗಲ್ಲ, ಅಪರೂಪದಲ್ಲಿ ಕಾಣುವಾಗ ಹಾಗೆಲ್ಲ ಆಗುವುದದು.
ಹೋಗ್ಲಿ. ಯಾಕೆ ಅದು?
ಮತ್ತೆ
ಸರಸಿಜಾಕ್ಷನ ನುಡಿಯ ಕೇಳುತ್ತಲಿರಲು ಭಾಮಿಯು ತರಗರಿಸುತ್ತಲೀ
ನಾವು ಹೋಗಿ ಬರ್ಲೇ ಏನೇ?
ಸರಸದಿಂದಲೇ ಮಧುರ ಭಾಷೆಯೊಳಿಂತು ಭಿನ್ನವೀಸಿ ಕಾಮಸನ್ನಿಭ ಮೋಹನಾಂಗ ಮೋಹನಾಂಗ ಮೋಹನಾಂಗ. ಆ ಆ ಆ ಆ ಆ ಆ ಓ ಕಾಮ ಸನ್ನಿಭ ಮೋಹನಾಂಗ
ಓ ಮೋಹನಾಂಗ,
ಎಲ್ಲ ಪ್ರೇಮದಿಂದ ಆಲಿಸು ಕರುಣಾತರಂಗ ಎನ್ನ ಪ್ರೇಮದಿಂದ ಆಲಿಸು ಕರುಣಾತರಂಗ ಮೋಹನಾಂಗ. ಆ ಸಾಮದೊಳ್ಳೆಲ್ಲನು ವರಿಸು, ಸಾಮದೊಳ್ಳೆಲ್ಲನು ವರಿಸು, ನಿನ್ನ ಭಾಮೆಯ ಗುಬಿ ನಿನ್ನ ಮನದೊಳಗಿರಿಸು, ನಿನ್ನ ಭಾಮೆಯ ಗುಬಿ ನಿನ್ನ ಮನದೊಳಗಿರಿಸು. ನಾಮನ ಬಿಟ್ಟು ಬಂದಿಗೆ ನಾಮನ ಬಿಟ್ಟು ಬಂದಿಗೆನು ಮುನ್ನ ಶ್ಯಾಮ ಸುಂದರ ಪೀಳು ಮನದೆಣಿಕೆಯನು, ಮುನ್ನ ಶ್ಯಾಮ ಸುಂದರ ಪೀಳು ಮನದೆಣಿಕೆಯನು. ಕಾಮ ಸನ್ನಿಭ ಮೋಹನಾಂಗ ಎನ್ನ ಪ್ರೇಮದಿಂದಾಲಿಸು ಕರುಣಾತರಂಗ ಮೋಹನಾಂಗ. ಆ ಆ
ಓ ಕಾಮಸುಂದರ,
Sathyabhama,
ಓ ಮೋಹನಾಂಗ.
ನನ್ನನ್ನು ನೋಡಿದಾಗ ನಿನ್ನ ಭಾವವಿಕಾರ ಆಗುತ್ತಾ ಇದೆಯಲ್ಲ.
ಹೌದು ಕೃಷ್ಣ, ಈ ತನಕ ಯಾರಲ್ಲಿಯೂ ಹೇಳದಂತಹ ಸತ್ಯ ವಿಚಾರವನ್ನು ನಿನ್ನಲ್ಲಿ ಹೇಳುವಂತಹ ಸುಯೋಗ ಎಂದು ಕೂಡಿ ಬಂದಿದೆ.
ಹ್ಮ್ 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 ನನ್ನಲ್ಲಿ ಮಾತ್ರವೇ ಹೇಳಬಹುದಾದ, ಇದು ತನಕ ಯಾರಲ್ಲಿಯೂ ಹೇಳದಿರುವ, ಈಗ ಹೇಳಬೇಕೆಂದಿರುವ ಅದೇನೇ?
ಹೌದು, ಆ ಆ ಮತ್ತೇನೂ ಅಲ್ಲ, ನನಗೆ ಬುದ್ಧಿ ತಿಳಿದ ಆಮೇಲೆ ನಾನು ನಿನ್ನ ನಿನ್ನ ವಿಚಾರವಾಗಿ ತುಂಬಾ ಆಸಕ್ತಿ ಹೊಂದಿದವಳು.
ಹ್ಮ್ ಆ ಆ ಅದು ಕೆಲವರೆಲ್ಲ ಕೆಲವರಿಗೆಲ್ಲ ಹೇಳಿ ನನ್ನ ವಿಷಯ ನನ್ನನ್ನು ನೋಡುವುದಕ್ಕಿಂತ ಮೊದಲೇ ಗೊತ್ತು.
ಹಾ, ಯಾಕಂದ್ರೆ ಕೃಷ್ಣಲೀಲೆ, ಹರಿ ಸಂಕೀರ್ತನೆ ಇದನ್ನೆಲ್ಲ ಕೇಳುವುದಕ್ಕೆ ಬೇಕಾಗಿ ನಾನು ಆಗಾಗ ಆಗಾಗ ತಿಳಿದವರ ಬಳಿಗೆ ಹೋಗಿ ಕೇಳ್ತಾ ಇದ್ದೆ.
ಹ್ಮ್ ಆ ಹ್ಮ್ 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 ಅಯ್ಯೋ, ನನ್ನ ಲೀಲೆಯ ಪ್ರಸಂಗದಲ್ಲಿ ಏನು ಕೇಳ್ತಿ, ನೂರಕ್ಕಿಂತ ಹೆಚ್ಚು.
ಬಾಲ್ಯದಲ್ಲಿ ಕಾಳಿಂಗ ಮರ್ದನ ಮಾಡಿದೆಯಂತೆ, ಶಕಡ ಧೇನುಕರ ಸಂಹಾರವಂತೆ, ಕಂಸನ ನಾಶವಂತೆ, ಒಂದೋ ಎರಡೋ.
ಹ್ಮ್ ಹೌದಪ್ಪ. ಹ್ಮ್ ಹ್ಮ್ ಬಹಳ ಕತೆ ಉಂಟು.
ಹೌದಲ್ಲ?
ಹೌದು.
ಆ ಕುಬ್ಜೆಯನ್ನು ಉದ್ಧರಿಸಿ ನವತರುಣಿಯನ್ನಾಗಿ ಮಾಡಿಸಿದೆಯಂತೆ ನೀನು.
ಹ್ಮ್ ಅಂದ್ರೆ ಕುಬ್ಜೆ ಆಗಾಗಬೇಕು ಅಂತಲ್ಲ, ಅವಳು ಬಹಳ ಗಿಡ್ಡಗಿದ್ದಳು.
ಹಾ ಹ್ಮ್ ಹ್ಮ್ ಹ
ಅವಳ ಬಲದ ಕಾಲ ಉಂಗುಟಕ್ಕೆ ನನ್ನ ಕಾಲನ್ನು ಕೊಟ್ಟು ಅವಳ ಮಂಡಿಗೆಯನ್ನು ಹಿಡಿದು ಎತ್ತಿದ್ದು ನಾನು.
ಹ ಅಲ್ಲ,
ಅದು ನೇರ ಕೊಂಡಿ ಬಿಟ್ಟ ಹಾಗಾಯ್ತು, ನೇರ ಅದು.
ಉಂಗುಷ್ಟವನ್ನೇ ಕೊಟ್ಟಾಗ ಕುಬ್ಜೆ, ಗೂನು ಬೆನ್ನಿನ ಕುಬ್ಜೆ ನೇರವಾದಳಂತೆ.
ಹೌದು. ಹ್ಮ್ ಹೌದು.
ಇನ್ನು ಕೈ ಕೊಟ್ರೆ
ನಾನು ಇನ್ನೂ ಒಂದು ತೀರ್ಮಾನ ಮಾಡಿದ್ದೇನೆ, ಗಿಡ್ಡ ಇದ್ದವರನ್ನು ಎತ್ತಿದ್ರೆ ಉದ್ದ ಆಗ್ತದೆ, ಉದ್ದ ಇದ್ದವರಿಗೆ ಗುದ್ದಿದ್ರೆ ಗಿಡ್ಡ ಆಗ್ತದೆ.
ಹ ಹ್ಮ್ ನನಗೆ ಗೊತ್ತ ಬೇಡ ಆಯ್ತಾ? ಇಷ್ಟು ಎತ್ತರ ಯಾಕೆ?
ಹ್ಮ್ ಓ ಹಾಗೆ.
ಈ ಕೃಷ್ಣನಿಗೆ ಬೇಕಾಗಿ. ಹೌದಲ್ಲ ಕೃಷ್ಣ, ಅಂತರಂಗ ಬಹಿರಂಗ ಶುದ್ಧಳಾಗಿ ನಿನ್ನನ್ನೇ ಪತಿಯನ್ನಾಗಿ ಸ್ವೀಕರಿಸಬೇಕು, ನಿನ್ನ ಬಾಳ ಸಂಗಾತಿಯಾಗಿ ನಿನ್ನ ಪಾರಸ್ಯ ಮಾಡಬೇಕು, ಆ ಮುಖೇನವಾಗಿ ಹೆಣ್ತನವನ್ನು ಸಾರ್ಥಕಗೊಳಿಸಬೇಕೆಂಬುದಾಗಿ ತೀರ್ಮಾನಕ್ಕೆ ಬಂದವಳು ನಾನು.
ಹ್ಮ್ ಆ ಹ್ಮ್ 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 ನನಗೆ ಈಗಾಗಲೇ ಒಂದು ಮದುವೆ ಆಗಿದೆ, ನಿನಗೊತ್ತುಂಟಲ್ಲ.
ಅಯ್ಯೋ,
ನೀನೀಗ ನನ್ನನ್ನು ಮದುವೆ ಆದರೆ ಎರಡನೇ ಹೆಂಡತಿ ಆಗ್ತಿ ಬಿಟ್ರೆ ಒಂದನೇ ಹೆಂಡತಿ ಅಲ್ಲ.
ಆಹಾ,
ನನಗೆ ರುಕ್ಮಿಣಿ ಎನ್ನುವಳನ್ನು ಈಗಾಗಲೇ ಮದುವೆಯಾಗಿ ಆಗಿದೆ.
ನನಗೊತ್ತು, ದ್ವಾರಕೆಯ ಯುವರಾಜನಂತೆ ನೀನು, ರಾಜಾನೋ ಬಹುವಲ್ಲಭ, ಎಷ್ಟು ಬೇಕಾದ್ರೂ ಕಟ್ಟಿಕೊಳ್ಬಹುದು.
ಹ್ಮ್ ಹೌದು. ಓ, ನಾನು ಮಹಾರಾಜ ಅಲ್ಲ, ನಾನು ಯುವರಾಜ.
ಅಲ್ಲ, ಮನೆಯಲ್ಲಿ ಕರೆಯುವಂತಹ ಆಕಳಿದ್ರೆ ಹಾಲು ಧಾರಾಳ ಸಿಗುದಿದ್ರೆ ಬೆಕ್ಕು ಎಷ್ಟಿದ್ರೇನು ಬೇಕಾದಷ್ಟು ಹಾಕಬಹುದು.
ಹ್ಮ್ ಹ ಹೌದೌದು.
ಆಯ್ತಲ್ಲ?
ಆದ್ರೆ ಒಂದು ವಿಷಯ, ಹಾಲು ಕುಡಿಯದೇ ಇರುವ ಬೆಕ್ಕನ್ನು ಸಾಕಿ ಏನೂ ಪ್ರಯೋಜನ ಇಲ್ಲ.
ಹ ಹಾಲು ಕುಡಿಯದಿರುವುದು
ಬೆ ಈ ಒಂದು ಹಾಗೆ, ಇನ್ನೊಂದು ಬೆಕ್ಕಿಗೆ ಹಾಲು ಹಾಕದೇ ಇರುವ ಮನೆಯಲ್ಲಿ ಬೆಕ್ಕಿದ್ದು ಪ್ರಯೋಜನ ಇಲ್ಲ.
ಅಲ್ಲ, ಹಾಲು ಕುಡಿಯದೇ ಇರುವಂತಹ ಬೆಕ್ಕು ಅದು ಮರದ್ದು ಮಾತ್ರವೇ, ಅದು ಕುಡಿಯುವುದಿಲ್ಲ.
ಹೌದೌದು. ಆ
ಆಯ್ತಲ್ಲ? ಪ್ರಾರ್ಥನೆ ಇಷ್ಟೇ, ದೇವರೇ ನನ್ನನ್ನು ಸ್ವೀಕರಿಸಿ ನಿಮ್ಮ ಬಾಳ ಸಂಗತಿಯನ್ನಾಗಿ ಸೇವೆ ಮಾಡುವಂತ ಅವಕಾಶ ಮಾಡಿಕೊಡ್ಬೇಕು ಎಂಬುದಾಗಿ ಪ್ರಾರ್ಥನೆ ಅಷ್ಟೇ.
ಹ್ಮ್ ಹ್ಮ್ ಅಂತೂ ನನ್ನನ್ನು ದೇವರೇ ದೇವರೇ ಅಂತ ಕರೆದು,
ಹ. ನೀವು ದೇವರಾದ್ರೆ ನಾನು ದೇವಿ, ಗೊತ್ತಾಯ್ತಲ್ಲ?
ಹೌದಪ್ಪ,
ನಾನು Sathyabhama ದೇವಿ.
ದೇವಿ ದೇವಿ, ನಿನ್ನ ದೇವಿ ಎಲ್ಲ ಒಳ್ಳೇದು.
ಹ.
ದಿರಗೇಳಿಲ್ದೆನ್ನ ವಾಂಛೆಯು ಬೆರಿಗುದು ಕೈಗೊಳ್ಳುವಿ ಶೀಘ್ರದಿ. ದಾರಿ ಬಿಡು ಬಿಡು ಹೋಗಲಿ ಚಣ ಸ್ವಾರಿ ತವ ಪಿತನಲ್ಲಿಗೆ ನೀರೇ ಕೇಳೋ. ಓ.
ಓ ಭಾಮ, ನೀ ಹೇಳುತ್ತಿರುವ ಮಾತುಗಳು ನನಗೆ ಸ್ಫುಟವಾಗುತ್ತಾ ಇದೆ.
ಓ ಹ್ಮ್
ನಿನ್ನ ಭಾವಗಳನ್ನು ತೆರೆದು ನಿನ್ನ ಜೀವನದಲ್ಲಿ ನನ್ನನ್ನು ಆಯ್ಕೆ ಮಾಡಿಕೊಂಡು ನನ್ನ ಬದುಕಿನ ಸಂಗಾತಿಯಾಗಿ, ನನ್ನ ಜೀವನ ಯಜ್ಞದ ಪಾಲುಗಾರ್ತಿಯಾಗಿ, ನನ್ನ ಬದುಕಿನ ಬಂಗಾರವಾಗಿ ನೀನು ಬರ್ತಿ ಅಂತಾದ್ರೆ ನಾ ಬೇಡ ಅಂತ ಹೇಳುವವನಲ್ಲ.
ಹ್ಮ್ ಹ್ಮ್ ನಾನು ಹೇಳಿದ ಮಾತು ಅರ್ಥ ಆಯ್ತಲ್ಲ?
ಓ
ಅದಷ್ಟೇ. ಈಗ ಬೆಕ್ಕು ಮರದ್ದಾದ್ರೇನು ಮಣ್ಣಿದ್ದಾದ್ರೇನು, ನಮಗೆ ಒಟ್ಟಲ್ಲಿ ಇಲಿ ಹಿಡಿದರೆ ಆಯ್ತು ಅಷ್ಟೇ.
ಹೌದು, ಕೆಲವು ಸಲ ಮರದ ಬೆಕ್ಕು ಹಿಡಿಯುತ್ತದೆ, ಮುಂದೆ ಹೋಗುದಿಲ್ಲ ಅದು.
ಹ
ಇರ್ಲಿ, ಅದಲ್ಲ.
ಹ
ಒಂದು ಕಾಲದಲ್ಲಿ ರಾಮನಾಗಿದ್ದೆ, ಆ ಕಾಲದಲ್ಲಿ ಏಕಪತ್ನಿ ವ್ರತಸ್ಥನಾಗಿದ್ದೆ.
ಹ ಹ್ಮ್
ಯಾರು ಏನು ಕೇಳಿದ್ರು ಆ ಕಾಲದಲ್ಲಿ ಇಲ್ಲ, ಆ ವಿಭಾಗದಲ್ಲಿ ನಾವಿಲ್ಲ ಎನ್ನುವ ಭಾವ ಒಂದು ಮಾತ್ರ ಇತ್ತು.
ಹ್ಮ್ ಹ್ಮ್
ಅದಕ್ಕೆಲ್ಲ ಉತ್ತರ ಸ್ವರೂಪವಾಗಿ ಈಗ ಕೃಷ್ಣನಾಗಿ ಹಲವು ಕಡೆಯಲ್ಲಿ ಕಾಣಿಸಿಕೊಂಡು ಕೆಲವು ಮದುವೆಯಾಗಬೇಕು ಎನ್ನುವ ಸಂಕಲ್ಪವನ್ನು ಹೊತ್ತೇ ಬಂದವ ನಾನು.
ಹ ಹ್ಮ್
ಯಾರೆಲ್ಲ ನನ್ನಿಂದ ಉದ್ಧಾರವಾಗಬೇಕು ಅಂತ ಬಯಸ್ತಾರೋ, ಆ ವಿಭಾಗದಿಂದ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾರೋ ಅಂಥವರಿಗೆಲ್ಲ ಒಂದು ಗತಿ ತೋರಿಸುವುದಕ್ಕೆ ನಾ ಬಂದವ.
ಹ್ಮ್ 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 ಓ
ನೋಡು, ನಿನ್ನ ಅಪ್ಪನಲ್ಲಿ ಮಣಿ ಉಂಟು, ದಿವಾಕರ ಕೊಟ್ಟ ಮಣಿ,
ಹ ಹೌದು,
ಭಾರೀ ಪ್ರಭೆಯ ಮಣಿ, ಬಹಳ ಬಂಗಾರ ಸುರಿಸ ಮಣಿ.
ಹ್ಮ್ ಹೌದು.
ಅಂತಹ ಮಣಿಯನ್ನು ಒಂದು ಸಲ ವಿಚಾರಿಸಿ ನಿನ್ನ ಅಪ್ಪನಲ್ಲಿಂದ ನಾ ಕೊಂಡೋದ್ರೆ ಮತ್ತೆ ನಿನ್ನನ್ನು ಕೊಂಡೋಗುದೆಯಾ?
ಹ್ಮ್ ಹ್ಮ್ ಅಷ್ಟಾದ್ರೆ ಸಾಕು.
ನೀನೊಂದು ಕೆಲಸ ಮಾಡು, ನಾನು ನೇರ ರಾಜಮಾರ್ಗದಲ್ಲಿ ಮುಂದಿನ ಬಾಗಿಲಿನಿಂದ ಆಸ್ಥಾನಕ್ಕೆ ಹೋಗ್ತೇನೆ, ನೀನು ಹಿಂದಿನ ಬಾಗಿಲಿನಿಂದ ಆಸ್ಥಾನಕ್ಕೆ ಬಾ.
ಓ ಹ್ಮ್ ಆಸ್ಥಾನಕ್ಕೆ ಹ್ಮ್ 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 ಹ್ಮ್
ನಾನು ಅಲ್ಲಿಗೆ ಮುಟ್ಟುವಾಗ ನೀನು ಒಳಗಿನಿಂದ ನನಗೊಂದು ಸ್ವಲ್ಪ ಉತ್ತೇಜನ ಕೊಟ್ಟರೆ.
ಹ್ಮ್ ಮಣಿ ಆರಂಭದಲ್ಲಿ ಕೇಳಿ, ಮತ್ತೆ ಕಡೆಗೂ ಕನ್ಯಾಮಣಿಯನ್ನು ಕೇಳಿ, ಅಪ್ಪ ಕೊಡ್ತಾರೆ.
ಹೌದಪ್ಪ,
ನಿಮಗೆ ಕೊಡದಂತಹ ಈ ಕನ್ಯಾಮಣಿ ಯಾಕೆ ಅಲ್ವೋ?
ಮತ್ತೆ ಅವರು ಕೊಡದೇ ಇದ್ರೆ ಹೇಳು ನೀನು, ನಾನು ಅವರೊಟ್ಟಿಗೆ ಹೋಗ್ತೇನೆ ಅಂತ.
ಹ ಅದೌದು, ಒಂದು ಸಣ್ಣ ಬೆದರಿಕೆ.
ಅದೊಂದು ಒಳ್ಳೆಯ ಕತೆ. ಆ ನೀನೇಳು, ನನಗೆ ಪ್ರಾಯ ಬಂದಿದೆ, ಇನ್ನು ನನ್ನ ಬದುಕನ್ನು ರೂಪಿಸಿಕೊಳ್ಳುವುದಕ್ಕೆ ನನಗೆ ಗೊತ್ತಿದೆ.
ಹ ಹ ಹೌದು, ನೀವು ಕೊಡದೇ ಇದ್ರೆ ಮತ್ತೆ ಹಾಳು ಬಾವಿಗೆ ಹಾರ್ತೀನಂತಾರೆ, ಹೆದರ್ತಾರೆ, ಕೊಡ್ತಾರೆ ಮತ್ತೆ.
ಆ ಆ ಹಾಳು ಬಾವಿಗೆ ಹಾರ್ತೇನೆ. ಹೌದು, ಆದರೆ ನಿನ್ನಪ್ಪ ಹೆದರ್ಲಿಕ್ಕಿಲ್ಲ, ಹಾಳು ಬಾವಿಗೆ ಹಾರಿದರೆ ನೀರಿಲ್ಲಲ್ಲ, ಸಾಯ್ಲಿಕ್ಕಿಲ್ಲ ಅಂತ ಹೇಳಿದ್ಯ.
ಹೌದು ಹೌದೌದು.
ಅವ ಮಹಾಮಂಡೆ, ಅವ ಜಾಗ್ರತೆ ಮಾಡು.
ಹಾ ಹಾ
ಅವನಲ್ಲಿ ಮಾತಾಡುವಾಗ ಒಂದು ಜಾಗ್ರತೆ ಬೇಕು.
ಹಾ
ಅವ ಏನು ತಾರದೇ ಇದ್ದರೂ ನಾವು ತಂದದ್ದನ್ನೇ ತಕೊಂಡು ನಮಗೆ ತುಂಡು ಮಾಡಿ ಕೊಡ್ತಾನೆ ಅವ, ಜಾಗ್ರತೆ ಮಾಡು.
ಹೌದು ಹೌದೌದು. ಆಯ್ತು, ಹಾಗಿದ್ರೆ ಬರ್ಬೇಕು.
ನಿನ್ನ ಅಪ್ಪ ಇದ್ದಾನಲ್ಲ. ಆ ಆಯ್ತಾಯ್ತು ಆಯ್ತು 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 ಆಯ್ತು.
ಇದು ಮರೆಯಬೇಡಿ, ಕೇಳಿ ಆಯ್ತಾ?
ಇಲ್ವೇ, ನಿನ್ನನ್ನೇ ಕೇಳ್ತೇನೆ.
ಇದು ಕೃಷ್ಣ.
ಹೇಗೆ ನಾವು ಹೋಗುವ ಮನೆಯಲ್ಲಿ ನಮಗಾಗಿ ಒಂದೊಂದು ತಯಾರಾಗಿದ್ರೆ ಮತ್ತೆ ಆ ಮನೆಗೆ ಹೋಗುವುದಕ್ಕೆ ಬಹಳ ಸುಲಭ ಅಂತ. ಇನ್ನು ತಡ ಇಲ್ಲ ನೋಡು.